ನನ್ನ ಭಾಷಣದಿಂದ ಎಲ್ಲೂ ಗಲಾಟೆ ಆಗಿಲ್ಲ, ಗಲಭೆ ಆಗಿಲ್ಲ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸೊ ಈ ರೀತಿ ನೋಟಿಸ್ ಕೊಟ್ಟು ಇದರಲ್ಲಿ ಕೇಸ್ಗಳು ಹಾಕಿದ್ದಾರೆ. ಮೂವತ್ತು ಕೇಸನ್ನು ಮೆನ್ಷನ್ ಮಾಡಿದ್ದಾರೆ. ಮೂವತ್ತರಲ್ಲಿ ಎರಡೇ ಎರಡು ಕೇಸ್ ಚಾಲ್ತಿಯಲ್ಲಿರೋದು. ಇಪ್ಪತ್ತೆಂಟು ಕೇಸುಗಳು ನಿರ್ದೋಷ ಆಗಿ ನಾನು ಮುಕ್ತ ಆಗಿದ್ದೀನಿ. ಇದನ್ನು ಯಾಕೆ ಸುಮ್ಮ ಸುಮ್ಮನೆ ಹಾಕ್ತಾ ಇದ್ದೀರಿ? ಅಂದರೆ ಇನ್ನೂ ಕೇಸ್ ಇದಾವ ಅಂತನಾ, ಅಥವಾ ಏನು ನನಗೇನು ಗಲ್ಲಿಗೇರಿಸಿದಾರಂತನಾ, ಏನು ಏನಂತ ನೀವು ಸಂದೇಶ ಕೊಡ್ತಾ ಇದ್ದೀರಿ? ಸೊ ಒಂದು ರಟ್ಟಿಹಳ್ಳಿ ಅನ್ನುವಂಥ ಅಲ್ಲಿ ಆ ಸ ಅಲ್ಲಿ ಹಿಂದೂಗಳಿಗೆ ಈ ಗಣೇಶನ ಉತ್ಸವದಲ್ಲಿ ಇವತ್ತು ಸ ವಿಸರ್ಜನೆ ಸಮಾರಂಭದಲ್ಲಿ ಭಾಗವಹಿಸೋಕ್ಕಾಗೋದಿಲ್ಲ ಅಂತಂದರೆ ಸೊ ಯಾವ ಯಾವ ಇವತ್ತು ಸ್ಥಿತಿಗೆ ಬಂದಿದೆ? ಸೊ ಇದನ್ನು ಹಾಗಾದರೆ ಮುಸ್ಲಿಮರಿಗೆ ಕುಮ್ಮಕ್ಕು ಕೊಡ್ತಾ ಇದ್ದೀರಾ? ಮುಸ್ಲಿಮರಿಗೆ ಇನ್ನೂ ರೀತಿಯ ಇಲ್ಲಿ ಈ ಸಂಬಂಧಪಟ್ಟಾಗೆ ನಾನು ಡಿ ಸಿ ಅವ್ರಿಗೂ ಕೂಡ ಭೇಟಿಯಾಗಿ ಅವರಿಗೆ ಹೇಳೋ ಇದ್ದೀನಿ. ಸೊ ನೀವು ಈ ಮೂವತ್ತು ಕೇಸ್ ಹಾಕಿದ್ದು ಅನ್ನೆಸರಿ ಯಾಕೆ ಗೊಂದಲ ಮಾಡ್ತಾ ಇದ್ರೆ, ನಿರ್ದೋಷ ಆಗಿದ್ದೀನಿ ನಾನು. ಸೊ ಇದು ಒಂದು ವಿಷಯ. ಇನ್ನು ಎರಡನೇದು, ನಿನ್ನೆ ರಾತ್ರಿ ಮಂಡ್ಯ ಜಿಲ್ಲೆಯ nagamangala ದಲ್ಲಿ ಗಲಭೆ ಆಗಿದೆ. ಗಲಭೆ ಮುಸ್ಲಿಮರಿಂದಾಗಿದೆ, ಮುಸ್ಲಿಂ ಕಿಡಿಗೇಡಿಗಳಿಂದಾಗಿದೆ. ಅದು ಕೂಡ ಶಾಂತ ರೀತಿಯಿಂದ ಹೊರಟಂಥ ಗಣೇಶನ ವಿಸರ್ಜನೆಯ ಮೆರವಣಿಗೆಯಲ್ಲಿ ಇವತ್ತು ಗಲಭೆಯನ್ನು ಮಾಡಿದ್ದಾರೆ. ಮಸೀದಿ ಮುಂದೆ ಬಂದ ತಕ್ಷಣವೇ ಕಲ್ಲನ್ನು ಎಸೆದಿದ್ದಾರೆ, ಚಪ್ಪಲಿ ಎಸೆದಿದ್ದಾರೆ, ಬಾಟ್ಲಿಗಳನ್ನು ಎಸೆದಿದ್ದಾರೆ, ಪೆಟ್ರೋಲ್ ಬಾಂಬ್ಗಳನ್ನು ಎಸೆದಿದ್ದಾರೆ, ಚಾಕು ಚೂರಿಗಳನ್ನು ಹಿಡ್ಕೊಂಡು ಓಡಾಡಿದ್ದಾರೆ. ಸೊ ಮಸೀದಿ ಇದು ಏನೇ ಏನಿದೆ ಮಸೀದಿ ಅಂದರೆ ನಮಾಜ್ ಮಾಡೋದು, ಪ್ರಾರ್ಥನೆ ಮಾಡೋದು, ಅಥವಾ ಗಲಭೆ ಎಬ್ಬಿಸುವಂಥ ಸೆಂಟರ್ ಇದು. ಮುಸ್ಲಿಂ ಸಮಾಜ ಹೇಳಬೇಕು ಇದಕ್ಕೆ. ಮತ್ತೆ ಯಾವುದು ಯಾವುದಕ್ಕೆ ನೀವು ಗಲಾಟೆ ಮಾಡ್ತಾ ಇದ್ರಿ? ಈ ಮಸೀದಿ ಎದುರುಗಡೆಗೆ ಬಾರಿಸ್ಕೊಂಡು ಹೋಗ್ಬಾರ್ದಾ? ಮಸೀದಿ ಎದುರುಗಡೆಗೆ ಗಣೇಶೋತ್ಸವ ಹೋಗ್ಬಾರ್ದಾ? ರಸ್ತೆ ಇದೆ, ರಸ್ತೆ ಮೇಲೆ ಹೋಗ್ತಾ ಇದೆ, ಮಸೀದಿ ಮುಂದೆ ಅಲ್ಲ ಅದು. ರಸ್ತೆ ಸಾರ್ವಜನಿಕ ರಸ್ತೆ, ರಸ್ತೆ ಸರ್ಕಾರದ ರಸ್ತೆ, ರಸ್ತೆ ಇದೆ ಎಲ್ಲರಿಗೂ ಅನುಕೂಲವಾಗುವಂಥ ರಸ್ತೆಯಲ್ಲಿ ನಾವು ಮೆರವಣಿಗೆ ಹೋಗ್ಬಾರ್ದಂತಂದ್ರೆ ಯಾವ ಸೊಕ್ಕಿನ ವರ್ತನೆ ಮಾಡ್ತಾ ಇದ್ದಾರೆ ಇವರು? ಈ ರೀತಿಯ ಮಾನಸಿಕತೆ ಇವತ್ತು ಡೆವಲಪ್ ಮಾಡಿದ್ದೆ ಕಾಂಗ್ರೆಸ್ನವರು. ಇವರ ತಲೆ ಮೇಲೆ ಎತ್ತಿ ಕೂಡಿಸ್ಕೊಂಡು ಹೋಗ್ತಾ ಇರೋದೇ ಕಾಂಗ್ರೆಸ್ನವರು. ಸೊ ಕಾಂಗ್ರೆಸ್ ಸರ್ಕಾರ ಇದೆ, ಏನ್ ಬೇಕಾದ್ ಮಾಡಬಹುದು ಅಂತನ್ನುವಂಥ ಮಾನಸಿಕತೆ ಇವತ್ತು ಮುಸ್ಲಿಮರನ್ನ ನಿರ್ಮಾಣ ಮಾಡಿದ್ದೇ ಕಾಂಗ್ರೆಸ್ನವರು. ಈ ರೀತಿಯ ಇದನ್ನು ಇನ್ನು ಮೇಲೆ ಹಿಂದೂ ಸಮಾಜ ಸಹನೆ ಮಾಡೋದಿಲ್ಲ ಅಂತನ್ನುವಂಥದ್ದು ಹೇಳ್ತೀನಿ. ಆ ಗಣೇಶನ ಎದುರುಗಡೆ ಹಿಂದೆ ಹೋದ ವರ್ಷ ಇದೇ ಮಾದರಿಯಲ್ಲೇ ಗಲಭೆ ಆಗಿದೆ, ಗಲಾಟೆ ಆಗಿದೆ.
ಸೊ ಪೊಲೀಸ್ ಇಲಾಖೆಯವರು ಯಾಕೆ ಅದನ್ನು ಹೋದ ವರ್ಷ ನಡೆದಂಥ ಇದೇ ಇದೇ ಮಸೀದಿ ಎದುರುಗಡೆಗೆ ಗಣೇಶನ ಸಂದರ್ಭದಲ್ಲಿ ಗಲಾಟೆ ಆಗಿದ್ದನ್ನು ಈ ಸಲ ಎಚ್ಚರಿಕೆ ಯಾಕೆ ವಹಿಸಲಿಲ್ಲ? ಬಂದೋಬಸ್ತ್ ಯಾಕೆ ಮಾಡಲಿಲ್ಲ? ಅಲ್ಲಿ ಒಳಗಡೆ ಇರುವಂಥ ಶೇಖರಣೆ ಮಾಡಿದಂಥ ಕಲ್ಲು ಬಾಟಲ್ಗಳನ್ನು ಇವರು ಗಮನಕ್ಕೆ ಯಾಕೆ ಬಂದಿಲ್ಲ? ಉಸ್ತುವಾರಿ ಮಂತ್ರಿ ಚಲುವರಾಯ ಸ್ವಾಮಿ ಇವತ್ತು ರಾಜೀನಾಮೆ ಕೊಡ್ಬೇಕು. ಅಲ್ಲಿ ಎಂ ಎಲ್ ಎ ಅವರು. ಸೊ ಅವ್ರಿಗೆ ಅವ್ರಿಗೆ ಹೆಂಗಿದು ಗೊತ್ತಾಗ್ಲಿಲ್ಲ? ಅಲ್ಲಿ ಎಸ್ ಪಿ ಅವ್ರಿಗೆ ಹೆಂಗೆ ಗೊತ್ತಾಗ್ಲಿಲ್ಲ? ಇಂಟೆಲಿಜೆನ್ಸ್ ಅವ್ರು ಏನು ಕತ್ತೆ ಕಾಯ್ತಾ ಇದ್ರ? ಸೊ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಗಲಭೆ ಆಗಬೇಕಾದ್ರೆ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ನೇ ಜವಾಬ್ದಾರಿ ಅಂತನ್ನುವಂಥದ್ದು ಹೇಳ್ತೀನಿ. ಚಲುವರಾಯ ಸ್ವಾಮಿನೇ ಜವಾಬ್ದಾರಿ. ಇದು ಬೇಜವಾಬ್ದಾರಿಯಿಂದ ನೀವು ನಡೆಸ್ಕೊಂಡಿದ್ದೀರಿ. ಅಲ್ಲಿ ಶಾಂತಿಯ ಸಭೆಯ ಮೂಲಕ, ಅಲ್ಲಿಯ ಮಸೀದಿಯಲ್ಲಿ ಆಗ್ತಾ ಇರುವಂತಹ ಚಟುವಟಿಕೆಯ ಮೂಲಕ ತಡಿಬೋಡ ತಡಿಬೋದಾಗಿತ್ತಲ್ಲ. ನಮ್ಮ ಗಣೇಶನ ಮೇಲೆ ನೀವು ಕಲ್ಲೆಸೆದಿರಿ, ಚಪ್ಪಲಿ ಎಸೆದಿರಿ. ಏನಂತ ತಿಳ್ಕೊಂಡಿದ್ದೀರಿ ನೀವು? ಇದೇನು ಅಫ್ಘಾನಿಸ್ತಾನ್, ಪಾಕಿಸ್ತಾನ ಅಥವಾ ಬಾಂಗ್ಲಾದೇಶದಲ್ಲಿ ಅಲ್ಲ, ಭಾರತದಲ್ಲಿದ್ದಾರೆ. ಸಂವಿಧಾನ ಇದೆ, ಕಾನೂನು ಇದೆ, ಪೊಲೀಸ್ ಸ್ಟೇಷನ್ ಇದೆ. ಸೊ ನಿಮಗೆ ಏನೇ ತೊಂದರೆ ಆದರೆ ನೀವು ಪೊಲೀಸ್ ಸ್ಟೇಷನ್ನಲ್ಲಿ ಹೇಳ್ಬೋದು. ಅದು ಬಿಟ್ಟು ನಮ್ಮ ಗಣೇಶನ ಪ್ರಥಮ ಪೂಜೆ ಸಾವಿರಾರು ವರ್ಷದಿಂದ ನಾವು ಯಾವುದೇ ಕಾರ್ಯವನ್ನು ಮಾಡಬೇಕಾದ್ರೆ ಮೊದಲನೇ ಪೂಜೆ ಗಣೇಶನಿಗೆ ಮಾಡ್ತೇವೆ. ಅಂತ ಗಣೇಶನಿಗೆ ಅವಮಾನ ಮಾಡ್ತೇವೆ ನೀವು. ಇದನ್ನು ನಾವು ಸಹನೆ ಮಾಡುವುದಿಲ್ಲ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ. ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಆ ಯಾರು ಕಿಡಿಗೇಡಿಗಳು, ಮುಸ್ಲಿಂ ಕಿಡಿಗೇಡಿ ಕಲ್ಲು ಕಲ್ಲು ಚಪ್ಪಲಿ ಅಥವಾ ಇನ್ನೇನೋ ಎಸೆದಿದ್ದಾರೆ ಮಾಡಿದ್ದಾರೆ ಅಂತನ್ನುವಂಥ ಬೆಂಕಿ ಹಚ್ಚಿದ್ದಾರೆ. ಪ್ರೀ ಪ್ಲಾನ್, ಅಗದಿ ವ್ಯವಸ್ಥಿತವಾಗಿ ಪೂರ್ವ ಯೋಜಿತ ಗಲಭೆ ಇದು. ಸೊ ಅಂಥ ಪೂರ್ವ ಯೋಜಿತ ಗಲಭೆ ಮಾಡಬೇಕಾದ್ರೆ ಇಂಟೆಲಿಜೆನ್ಸ್ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಗೊತ್ತಾಗ್ಲಿಲ್ವಾ ಇದು? ಅಲ್ಲಿಯ ಉಸ್ತುವಾರಿ ಮಂತ್ರಿ ಗೊತ್ತಾಗ್ಲಿಲ್ವಾ? ಸೊ ಇದನ್ನು ಬಹಳ ಗಂಭೀರವಾಗಿ ನಾವು ತಗೊಂಡಿದ್ದೀವಿ. ಇನ್ನು ಈ ರೀತಿಯ ಗಲಭೆಗೆ ನಾವು ಅವಕಾಶ ಮಾಡಿಕೊಡೋದಿಲ್ಲ. ಉತ್ತರ ಕೊಡಬೇಕಾಗತ್ತೆ, ಉತ್ತರ ಕೊಡಬೇಕಾಗತ್ತೆ. ಮುಲ್ಲಾ ಮೌಲ್ವಿಗಳು, ಮುಸ್ಲಿಂ ಸಮಾಜದ ಮುಖಂಡರು ಯಾರು ನಿಮ್ಮ ಕಿಡಿಗೇಡಿಗಳು ಇವತ್ತು ಈ ರೀತಿ ಕೃತ್ ಕುಕೃತ್ಯ ಮಾಡಿದರೆ ಅವರನ್ನ ಬಹಿಷ್ಕಾರ ಹಾಕಿ ಫತ್ವಾ ಹೊರಡಿಸಿ, ಅವರನ್ನ ಯಾವುದೇ ರೀತಿಯ ನಿಮ್ಮ ಸಮಾಜದಲ್ಲಿ ಸೇರಿಸ್ಕೋಬೇಡಿ ಅಂದ್ರೆ ನಾವು ನಂಬಬಹುದು ನಿಮ್ಮನ್ನು. ಇಲ್ಲಾದ್ರೆ ಮುಸ್ಲಿಂ ಸಮಾಜ ಇರೋದೇ ಹಿಂದೂ ವಿರೋಧಿ ಅಥವಾ ನಮ್ಮ ಗಲಭೆ ಮಾಡೋಕೆ ನೀವಿದ್ದೀರಿ ಅಂತನ್ನುವಂಥದ್ದು ನಾವು ತಿಳ್ಕೊಳ್ಬೇಕಾಗತ್ತೆ. ಆವಾಗ ನಾವು ಎಚ್ಚರಿಕೆಯಿಂದ ನಮ್ಮ ಹಿಂದೂ ಸಮಾಜ ನಾವು ವರ್ತಿಸ್ ನಮ್ಮ ವರ್ತನೆ ಮಾಡಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈ ಸಮಯದಲ್ಲಿ ನಾನು ಹೇಳುದು, ಸರ್ಕಾರ ಚಲುವರಾಯ ಸ್ವಾಮಿ ಮತ್ತು ಅಲ್ಲಿ ಎಸ್ ಪಿ ಅವರ ಮೇಲೆ ಕ್ರಮ ತಗೊಳ್ಬೇಕು ಅಂತನ್ನುವಂಥ ಹೇಳ್ತೀನಿ. ಯಾಕೆ ಅಂತಂದ್ರೆ ಹೋದ ವರ್ಷ ಅದೇ ಮಸೀದಿಯಲ್ಲಿ ಅದೇ ಗಣೇಶನ ಉತ್ಸವದಲ್ಲಿ ಗಲಾಟೆ ಆಗಿದೆ.